ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನಿತಾ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಬಂದು ನನ್ನ ಆಯುಧ ಪೂಜೆ ದಿನದ ವ್ಲಾಗು. ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಸ್ವಲ್ಪ ಮಾಡಿಕೊಂಡೆ. ಮಾಡಿಕೊಂಡು ರಂಗೋಲಿನೂ ಕೂಡ ಹಾಕಿದ್ದಾಯಿತು. ಹಾಕಿದ ನಂತರ ನಾನು ಕೂಡ ಸ್ನಾನ ಮಾಡ್ಕೊಂಬಂದು ಹಾಗೆ ದೇವ್ರಿಗೆ ನೈವೇದ್ಯ ಮಾಡಬೇಕಲ್ವ, ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಬೆಳಗ್ಗೆನೇ ಎದ್ದಿದ್ದರಿಂದ ಇವತ್ತು ಬೇಗ ಕೆಲಸನೂ ಕೂಡ ಆಯಿತು. ಸೊ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಶಾವಿಗೆ ಪಾಯಸ ಹಾಗೆ ಅನ್ನ ಸಾಂಬಾರು ಕೋಸಂಬರಿನ ಮಾಡ್ಕೋತಾ ಇದ್ದೀನಿ ಸಿಂಪಲ್ಲಾಗಿ. ಇವತ್ತು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಆಫೀಸ್ ಇದೆ, ಸೊ ಅವರು ಕೂಡ ಹೋಗಬೇಕಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶಾವಿಗೆ ಪಾಯಸನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಶಾವಿಗೆ ಪಾಯಸ ಮಾಡ್ಕೊಳ್ಳಿಕ್ಕೆ ಸಿಂಪಲಾಗಿ ಮಾಡ್ಕೋತೀನಿ. ನಾನು ತುಂಬ ಜಾಸ್ತಿ ಇದರಲ್ಲಿ ಪ್ರೊಸೆಸಿಂಗ್ ಮಾಡೋಕ್ಕೆ ಹೋಗಲ್ಲ. ಇದು ಒಂದು ಹಾಫ್ ಆನ್ ಅವರ್ ಒಳಗಡೆನೆ, ಹಾಫ್ ಆನ್ ಅವರು ಬೇಡ, ಅಷ್ಟರೊಳಗಡೆನೆ ಆಗಿಬಿಡುತ್ತೆ ಇದು. ಮೊದಲಿಗೆ ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹಾಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಇದನ್ನು ನಾನು ಫ್ರೈ ಮಾಡ್ಕೊಂಡು ಎತ್ತಿಟ್ಕೋತೀನಿ. ಹಾಗೆ ಎತ್ತಿಟ್ಕೊಂಡ ನಂತರ ಅದೇ ಬಾಣಲಿಗೆ ಇನ್ನೂ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಹುರಿದಿಟ್ಕೋತೀನಿ ಶಾವಿಗೆನೂ ಕೂಡ. ಶಾವಿಗೆನೂ ಕೂಡ ಹುರಿದು ನಂತರ ಅದಕ್ಕೇ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಸೇರಿಸ್ಬಿಟ್ಟು ಶಾವಿಗೆನ ಹಾಲಲ್ಲೇ ಬೇಯಿಸ್ಕೋತೀನಿ. ಬೇಯಿಸ್ಕೊಂಡ ನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅನಿಸುತ್ತೋ ಅಷ್ಟು ಶುಗರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಎತ್ತಿಟ್ಕೊಂಡಿದ್ನಲ್ಲ ಹುರ್ದು ಫ್ರೈ ಮಾಡಿಬಿಟ್ಟು, ಸೊ ಅದನ್ನು ಕೂಡ ಹಾಕ್ಕೋತೀನಿ. ನಿಮಗೆ ಇದಕ್ಕೆ ಬೇಕಿದ್ದರೆ ಕಸ್ಟರ್ಡ್ ಪೌಡರ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ. ಹಾಗೆ ಅನ್ನ ಸಾಂಬಾರು ಕೋಸಂಬರಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ಬೇಗ ಪೂಜೆ ಮಾಡಿಬಿಡೋಣ, ಅವರು ನೈನ್ ಓ ಕ್ಲಾಕಿಗೆ ನಾನು ಆಫೀಸ್ಗೆ ಹೋಗಬೇಕು ಅಂತಂದರು ಅಂತೇಳ್ಬಿಟ್ಟು ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಕೂಡ ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಮಧ್ಯೆ ಮಧ್ಯೆ ಬಂದು ಹೂವು ಪೂಜೆ ಮಾ ಹೂವು ಹಾಕೋದು ಪೂಜೆ ಮಾಡೋದೆಲ್ಲ ಮಾಡ್ತಾಯಿದ್ಲು. ಸೊ ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಆಯುಧಗಳನ್ನೆಲ್ಲ ಇಟ್ಬಿಟ್ಟು ನಾನಿಲ್ಲಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಹಸ್ಬೆಂಡು ಮೆಟೀರಿಯಲ್ಸು, ಸೊ ಅದನ್ನು ಕೂಡ ಇಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ಪೂಜೆ ಮಾಡ್ತೀನಿ ಅಂತಂದ್ಲಲ್ವ, ಸೊ ಅವಳು ಕೂಡ ಪೂಜೆ ಮಾಡ್ತಾಯಿದ್ದಾಳೆ ಇಲ್ಲಿ. ನಾನು ಈ ಕಡೆ ಎಲ್ಲ ಇದಕ್ಕೂ ವಿಭೂತಿ ಹಾಗೆ ಕುಂಕುಮನ ಹಚ್ತಾ ಇದ್ದೀನಿ. ಸೊ ಹಾಗೆ ಅವಳು ಕೂಡ ಒಂದು ಕಡೆಯಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಅವಳಿಗೂ ಒಂಥರ ಖುಷಿ, ಪೂಜೆ ಮಾಡಬೇಕು, ಹಬ್ಬದ ದಿನ ಹೊಸ ಡ್ರೆಸ್ ಹಾಕ್ಕೋಬೇಕು, ರೆಡಿ ಆಗಬೇಕು ನಾನು ಅಂತೇಳ್ಬಿಟ್ಟು ತುಂಬ ಖುಷಿ ಪಡ್ತಾಳೆ. ಯಾವುದಾದ್ರೂ ಹಬ್ಬ ಇದ್ದರೆ ಸಾಕು, ಯಾವತ್ತು ಹಬ್ಬ ಏನು ಯಾವಾಗ ಅಂತ ತುಂಬ ಕೇಳ್ತಾನೇ ಇರ್ತಾಳೆ ಅವಳು ಕೂಡ. ಹಾಗೆ ಪೂಜೆ ಮಾಡ್ತಾಯಿದ್ವಿ ಅಲ್ವಾ, ರಜೆ ಇದೆ ಅವಳಿಗೂ ಕೂಡ ಕಾಲ್ಗೆಜ್ಜೆ ಹಾಕು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಅವಳಿಗೆ ಹೇಳಿದ್ರು. ಅವಳು ಮೊದಲೇ ಇಷ್ಟ ಕಾಲ್ಗೆಜ್ಜೆ ಅಂತಂದರೆ, ಸೊ ಇಲ್ಲೇ ಹಾಕಲೇಬೇಕು ಹಾಕಲೇಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಅದಕ್ಕೆ ಅವ್ರ ಅಪ್ಪನೇ ತಗೊಂಬಿಟ್ಟು ಇಲ್ಲಿ ಹಾಕ್ತಾಯಿದ್ದಾರೆ ಮಗಳಿಗೆ. ಅವಳಿಗೊಂಥರ ಖುಷಿ, ಬಳೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು, ಹಂಗೆ ಚೈನ್ ಹಾಕ್ಕೊಳ್ಳೋದು ಈ ಥರದ್ದೆಲ್ಲ ಅಂತಂದರು ತುಂಬ ಖುಷಿ ಪಡ್ತಾಳೆ ಅವಳು. ಹಾಗೆ ಇಲ್ಲಿ ನನ್ನ ಮಗಳು ಪೂಜೆ ಮಾಡಿದ್ಲು, ಸೊ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು ಹಾಗೆ ಬೈಕ್ನು ಕೂಡ ಪೂಜೆ ಮಾಡಬೇಕಲ್ವ, ಬೈಕು ಹಾಗೆ ನನ್ನ ಮಗಳದ್ದು ಸೈಕಲ್ ಕೂಡ ಪೂಜೆ ಮಾಡ್ಕೊಂಬರೋಣ ಅಂತೇಳ್ಬಿಟ್ಟು ಮೊದಲಿಗೆ ನಾನಿಲ್ಲಿ ಮನೆಯದೆಲ್ಲ ಪೂಜೆ ಮಾಡ್ಕೊಂಡ್ಬಿಟ್ರೆ ಸೈಕಲ್ ಆಮೇಲೆ ಪೂಜೆ ಮಾಡ್ಕೋಬೋದು, ಬೈಕ್ನ ಸೈಕಲ್ಲು ಅಂತ ಹೇಳ್ಬಿಟ್ಟು. ಸೊ ಫಸ್ಟು ಮನೇಲೆಲ್ಲನೂ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡ್ಕೊಂಡ ನಂತರ ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪಾಯಸ ಹಾಗೆ ಕೋಸಂಬರಿ ಅನ್ನ ಸಾಂಬಾರನ್ನ ಮಾಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಇಲ್ಲಿ ನೈವೇದ್ಯನ ಮಾಡಿಬಿಟ್ಟು ಹಾಗೆ ಬೈಕ್ ಪೂಜೆ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ನಮ್ಮ ಮನೇಲಿ ಜಾಸ್ತಿ ವೆಹಿಕಲ್ಸ್ ಏನಿಲ್ಲ, ಒಂದು ಬೈಕ್ ಇದೆ, ನನ್ನ ಮಗಳದೊಂದು ಪುಟಾಣಿ ಸೈಕಲ್ ಇದೆ ಅಷ್ಟೇ. ಅವಳಿಗಂತೂ ತುಂಬ ಖುಷಿ, ಸೈಕಲ್ಲು ಪೂಜೆ ಮಾಡಬೇಕು ನಾಳೆ ಆಯುಧ ಪೂಜೆ ಅಂತ ಹೇಳ್ಬಿಟ್ಟು ಅವಳೇನೆ ಸೈಕಲ್ ತೊಳೆದ್ಬಿಟ್ಟು ನಿಲ್ಲಿಸಿದ್ಲು. ಅವರಪ್ಪ ಕೂಡ ಡ್ಯೂಟಿಗೆ ಹೋಗಿದ್ರಿಂದ ಅವಳು ನಿನ್ನೆನೇ ಸೈಕಲ್ ತೊಳೆದಿಟ್ಬಿಟ್ಟಿದ್ಲು. ಸೊ ಅದಕ್ಕೆ ಇಲ್ಲಿ ಬೆಳಗ್ಗೆ ಕೂಡ ನನ್ನ ಹಸ್ಬೆಂಡ್ ಕೂಡ ಹೋಗ್ಬಿಟ್ಟು ಬೈಕ್ ವಾಶ್ ಮಾಡಿಸ್ಕೊಂಬಂದಿದ್ರು. ಸೊ ಅದಕ್ಕೆ ಎಲ್ಲ ಪೂಜೆ ಕೂಡ ಮಾಡ್ಕೊಂಡ್ವಿ. ನನ್ನ ಮಗಳು ಮೇಲೆ ಆಟಾಡೋಕ್ಕೆ ಸಿಕ್ಬಿಟ್ರು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಲು. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ಅವಳ ಸೈಕಲ್ನು ಕೂಡ ಮುಂದೆ ಹಾಕಿದ್ರು. ಸೊ ಅವರು ಕೂಡ ಇಲ್ಲಿ ಬೈಕ್ನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಬೈಕ್ದು ಸೈಕಲ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ, ನಮ್ಮನೆ ಆಯುಧ ಪೂಜೆ ಈ ರೀತಿ ಇರುತ್ತೆ. ಸಿಂಪಲ್ಲಾಗೆ ಮಾಡ್ತೀವಿ ನಾವು, ಜಾಸ್ತಿ ಏನು ಇದರಿಂದ ಮಾಡಲಿಕ್ಕೆ ಹೋಗಲ್ಲ. ಮನೇಲೆಲ್ಲ ಪೂಜೆ ಮಾಡಿಕೊಂಡು ಹಿಂಗೆ ಗಾಡಿ ಪೂಜೆ ಮಾಡಿಸ್ತೀವಿ. ಸೊ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಆಫೀಸ್ಗೆ ಹೊರಡಬೇಕು ಅಂತೇಳ್ಬಿಟ್ಟು ಅವರು ಕೂಡ ಆಫೀಸಿಗೆ ರೆಡಿ ಆದರು.
ಸೊ ಅವ್ರಿಗೂ ಕೂಡ ಇಲ್ಲಿ ಊಟಕ್ಕೆ ಹಾಕ್ಕೊಟ್ಟೆ, ಅವರು ಕೂಡ ಊಟ ಮಾಡಿಕೊಂಡು ಹೊರಟರು. ಪಾಯಸ ಅಂತೂ ತುಂಬ ಇಷ್ಟಪಟ್ಟರು ಅವರು, ಟೇಸ್ಟ್ ತುಂಬ ಚೆನ್ನಾಗಿದೆ ಪಾಯಸದ್ದು ಅಂತ ಹೇಳ್ಬಿಟ್ಟು. ಸಿಂಪಲ್ಲಾಗಿ ನಾವು ಯಾವಾಗ ಬೇಗ ಬೇಗ ಮಾಡ್ಕೊಂಡ್ಬಿಡ್ಬೇಕು ಅಂತ ಮಾಡ್ತೀವಲ್ವ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾವು ಪಾಯಸನೇ ಮಾಡಬೇಕು, ಇದೇ ರೀತಿಯೇ ಮಾಡಬೇಕು ಅಂತ ಮಾಡ್ತೀವಲ್ಲ, ಅವತ್ತು ನಿಜವಾಗ್ಲೂ ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಡ್ಯೂಟಿಗೆ ಹೊರಟರು. ಹಾಗೆ ಇಲ್ಲಿ ನಾನು ನನ್ನ ಮಗಳು ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಅವಳು ಇಲ್ಲ ನೀನೇ ಊಟ ಮಾಡಿಸು ಇವತ್ತು ಅಂತಂದ್ಲು ಅಂತೇಳ್ಬಿಟ್ಟು ನಾನೇ ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಏನಂತಂದರೆ ಅಪ್ಪ ಹೊರಗಡೆ ಕರ್ಕೊಂಡು ಹೋಗ್ಬೇಕಿತ್ತು ಡ್ಯೂಟಿಗೆ ಹೋದ್ರಲ್ಲ ಅಂತಂದ್ಬಿಟ್ಟು, ಅವ್ರಿಗೆ ಇವತ್ತೇನೋ ಎಮರ್ಜೆನ್ಸಿ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಹೊರಟರು. ಹಾಗೆ ಅವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಬಂದ ನಂತರ ನಾವಿಲ್ಲಿ ಸ್ವಲ್ಪ ಹೊರಗಡೆ ಹೋಗಿದ್ವಿ, ಅವ್ರ ಸಿಸ್ಟರ್ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡು ಶೋರೂಮ್ಗೆ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇನೋ ವಿಚಾರಿಸ್ತಾ ಇದ್ದರು. ಸೊ ಅಲ್ಲೆಲ್ಲ ಶೋರೂಮ್ಗೆ ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬಂದಿದ್ದಾಯಿತು.
ನನ್ನ ಹಸ್ಬೆಂಡ್ಗೆ ಗಾಡಿ ತೊಗೋಬೇಕು ಅಂತ ಆಸೆ. ಸೊ ಅದಕ್ಕೋಸ್ಕರ ಅವರು ಇಲ್ಲಿ ಗಾಡಿನ ಯಾವ್ದು ಚೆನ್ನಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡಿ ವಿಚಾರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಅಲ್ಲಿ ಕೂಡ ವಿಚಾರಿಸ್ಕೊಂಡೆಲ್ಲ ಬಂದ್ವಿ. ವಿಚಾರಿಸ್ಕೊಂಡು ಬಂದಿದ್ದ ನಂತರ ಅವ್ರ ಸಿಸ್ಟರ್ ಮನೆಗೆ ಹೋಗಿ ಹೋಗೋಷ್ಟೊತ್ತಿಗೆಲ್ಲ ಸಂಜೆ ಆಗಿತ್ತು. ಸೊ ಮಕ್ಕಳು ಎಲ್ಲ ಇದ್ರಲ್ವ, ಸೊ ಅದಕ್ಕೆ ಪಿಜ್ಜಾ ತಿನ್ನಬೇಕು ಅಂತಂದರು ಅಂತ ಹೇಳ್ಬಿಟ್ಟು ಎಲ್ರಿಗೂ ಪಿಜ್ಜಾ ಆರ್ಡ್ರ್ ಮಾಡಿದ್ದಾಯಿತು. ಇವತ್ತೆಲ್ಲ ಮನೆ ತುಂಬಿತ್ತು, ಮೂರು ಜನ ಫ್ಯಾಮಿಲಿನೂ ಇತ್ತು. ಸೊ ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಪಿಜ್ಜಾನು ಕೂಡ ತಿಂದ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.